ಸತೀಶ್ ಅಣ್ಣ ಅಂತಂದ್ರೆ ಅಣ್ಣ ನಮ್ ಸಮಾಜ ನೀನು ಜಡಗಣ ಬಾಲಣ್ಣ ಇದ್ದಂಗೆ. ಏನ್ರ ಒಂದು ಪ್ಲಾನ್ ಹಾಕಿದೆ ಅಂದ್ರ ಮಾತು ಕಡಿಮೆ, ಸ್ವಲ್ಪ ಮಾತು ಕಡಿಮೆ, ಪ್ಲಾನ್ ಹಾಕಿದೆ ಅಂದ್ರೆ ಕರೆಕ್ಟ್ ಏಟ ಗುರಿ ಏಟಿಗೆ ಹಾಕೊಂಡಿರ್ತಾನೆ. ಇವತ್ತ ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆ ನಿಮ್ ಕೈಯಿಂದ ಆಗ್ಯದ. ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕತ್ತೀವಿ, ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡ್ಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ ಆಗ. ನಮ್ಮೆಲ್ಲರ ಆಸೆನೂ ಆದ ಡಿಸೆಂಬರ್ ಆಗಂತೇಳಿ. ಹಾ ಆಗ್ಲಿ, ಮುಂದಿನ ಸಿ ಎಂ ಸತೀಶ್ ಅಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತನ ಹಂಚ್ಕೊಂಡು ಹುಟ್ಟಿದೀವಿ, ನಾವು ಅಗ್ರ ಬ್ಯಾಡ್ರಲ್ಲ ಸುರ್ಪುರದವರು. ಸಿಪಾಯಿ ದಂಗೆ ಒಳಗೆ ಬ್ರಿಟಿಷರ್ನು ಬಿಟ್ಟಿಲ್ಲ, ಔರಂಗಜೇಬ್ನು ಬಿಟ್ಟಿಲ್ಲ, ಆ ವಂಶದಿಂದ ಬಂದವರು ಇದೀವಿ. ಯಾಕಂದ್ರೆ ಇಪ್ಪತ್ತೆಂಟಕ್ಕೆ ನಾವೇ ನಿಮ್ ಸರಳ ಆಗಿ ಬಿಡಂಗಿಲ್ಲ, ಅಧಿಕಾರಕ್ಕೆ ನಾವೇ ಬರ್ತೀವಿ. ಅದಕ್ಕೆ ನಮ್ಮ ನಮ್ಮ ಆಸೆನೂ ಈಡೇರ್ತದ. ನೀನ್ ಈಗ ನವೆಂಬರ್ನಾಗ ಮುಖ್ಯಮಂತ್ರಿ ಆಗ್ಬಿಟ್ಟೆ, ನಮ್ಮ ಆಸೆನೂ ಈಡೇರ್ಬಿಡ್ತದ. ಯಾಕಂದ್ರೆ ಯಾಕಂದ್ರೆ ಹಿಂದುಳಿದ ವರ್ಗದವರು, ನಾವೇನ್ ದಲಿತರು ಅಂತೀವಿ, ನಾವೇನ್ ಎಸ್ ಸಿ ಎಸ್ ಟಿ ಅಂತೀವಿ, ಆ ಸಮಾಜದವ್ರು ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗಕ್ಕೆ ಅನುಕೂಲ ಆಗ್ತದೆ, ಏಳಿಗೆ ಆಗಕ್ಕೆ ಅನುಕೂಲ ಆಗ್ತದೆ. ಎಲ್ಲಾದ್ರೂ ಎಲ್ಲರೂ ನಮ್ಗೆ ಉಪಯೋಗಿಸ್ಕೊಂತಾರೆ, ನಾವು ಕೈ ಕಟ್ಕೊಂಡು ನಿಂದ್ರೋದೇ ನಮ್ಮ ಹಣೆ ಬರ ಆಗ್ತಾರ. ಅಧಿಕಾರದಾಗ ಕುಂತು ಇವ್ರು ಬೇಕು ಬೇಕಂತಾರ, ಬೇಕಂತ ಸಂದರ್ಭದಲ್ಲಿ ಮರ್ತು ಬಿಡಂತ ಕೆಲಸ ಆಗ್ತದೆ. ನಮ್ಮ ಸಮಾಜ, ನಮ್ಮ ವರ್ಗ, ನಮ್ಮ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಉದ್ಧಾರ ಆಗ್ಬೇಕಾದ್ರೆ ನಮ್ಮೂರಲ್ಲಿ ಮುಖ್ಯಮಂತ್ರಿ ಆದಾಗ ಮಾತ್ರ ಆಗ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಮುನ್ನಡೆದಿರ್ತೀವಿ. ಇವತ್ತು ನಾನು ಇನ್ನೊಂದು, ಯಾಕಂದ್ರೆ.